ನಿಮ್ಮ ಬಳಿ ಕಾರಿದೆಯಾ? ಕಾರಿದ್ದರೆ ಎಷ್ಟು ಸ್ಪೀಡಾಗಿ ಓಡಿಸ್ತೀರಾ? ಹಾಗಾದರೆ ಓಡಿಸೋ ಮುನ್ನ ಈ ಸುದ್ದಿನ ನೀವು ಒಂದ್ಸರಿ ನೋಡಿ. ಯಾಕೆ ಅಂದರೆ ಅತಿ ವೇಗದಿಂದ ನೀವೇನಾದರೂ ಹೆದ್ದಾರಿಗಳಲ್ಲಿ ಇನ್ನು ಮುಂದೆ ಕಾರು ಚಲಾಯಿಸಿದರೆ ನಿಮಗೆ ಫೈನ್ ಬೀಳುತ್ತೆ. ಅಷ್ಟೇ ಅಲ್ಲ, ಎರಡು ಸಾವಿರ ರೂಪಾಯಿ ಫೈನ್ ಜೊತೆಗೆ ನಿಮಗೆ ಡಿ ಎಲ್ ಕೂಡ ಅಮಾನತಾಗುತ್ತೆ. ಇಂಥದ್ದೊಂದು ಕಠಿಣವಾದಂಥ ಕ್ರಮ ಕೈಗೊಂಡಿರೋದು traffic D G P Alok Kumar. S, August ಒಂದರಿಂದ ಯಾರು ಹೆದ್ದಾರಿಗಳಲ್ಲಿ ನೂರ ಮೂವತ್ತು ಕಿಲೋಮೀಟ್ರ್ಗಿಂತ ಹೆಚ್ಚಾಗಿ ತಮ್ಮ ಕಾರನ್ನು ಚಾಲನೆ ಮಾಡ್ತಾರೆ ಅವರಿಗೆ ಇದು ದಂಡ ಬೀಳುತ್ತೆ. ಅಂದರೆ ಹೇಗೆ ಬೀಳುತ್ತೆ? ಹಾಗಾದರೆ ಟ್ರಾಫಿಕ್ನಲ್ಲಿ ಪೊಲೀಸರು ಇರ್ತಾರಾ ಅಥವಾ ರಸ್ತೆ ಬಳಿ ನಿಂತು ಅವರೇನಾದರೂ ವೇಗ ಮಾಪನವನ್ನು ಅಳವಡಿಸಿ ಅದರ ಮೂಲಕ ಕೇಸ್ ಹಾಕ್ತಾರಾ? ಇಲ್ಲ, ಇದುವರೆಗೂ ಆ ರೀತಿಯಾದಂಥ ಒಂದು ಮಾರ್ಗ ಕಂಡುಕೊಂಡಿದ್ರು ಪೊಲೀಸರು. ಆದರೆ ಈಗ ಅಲೋಕ್ ಕುಮಾರ್ ಹೊಸದೊಂದು ಯೋಜನೆನ ಜಾರಿಗೆ ತಂದಿದ್ದಾರೆ. ಏನು ಅಂತಂದರೆ, ಹೆದ್ದಾರಿಗಳಲ್ಲಿ ಕ್ಯಾಮ್ರಾಗಳನ್ನು ಅಳವಡಿಸಿ ಆ ಕ್ಯಾಮ್ರಾದ ಮೂಲಕ ಸ್ಪೀಡ್ ಮಾಪನವನ್ನು ಕಂಡುಹಿಡಿತಾರೆ. ಸೊ ನಿಮ್ಮ ಕಾರು ಅತಿ ವೇಗದಿಂದ ಚಲಾಯಿಸಿದರೆ, ಒಂದು ವೇಳೆ ನೂರ ಮೂವತ್ತು ಕಿಲೋಮೀಟ್ರ್ಗಿಂತ ವೇಗವಾಗಿದ್ದರೆ ಆ ಕಾರಿನ ಎಲ್ಲ ಅಡ್ರೆಸ್ಸನ್ನು ಕಲೆ ಹಾಕಿ ನಿಮಗೆ ದಂಡ ಬೀಳುತ್ತೆ. ಅಷ್ಟೇ ಅಲ್ಲ, ನಿಮ್ಮ ದಂಡದ ಜೊತೆಗೆ ಜೈಲು ಶಿಕ್ಷೆ ಕೂಡ ಅನುಭವಿಸ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇದರೊಂದಿಗೆ ಡಿ ಎಲ್ ಕೂಡ ಅಮಾನತು ಆಗುತ್ತೆ. ಒಂದು ವಿಷಯ ಏನಂತಂದರೆ, ಈಗ ಪ್ರಾಥಮಿಕವಾಗಿ ಬೆಂಗಳೂರು ಮೈಸೂರು ಏನು ರಾಜ್ಯ ಹೆದ್ದಾರಿ ಇದೆ, ಆ ಹೆದ್ದಾರಿಯಲ್ಲಿ ಪ್ರಾಥಮಿಕವಾಗಿ ಈ ಪ್ರಯೋಗನ ಮಾಡಬೇಕು ಅಂತ ಆಗಸ್ಟ್ ಒಂದರಿಂದ ಹೊರಟಿದ್ದಾರೆ. ಈಗಾಗಲೇ ಗುರುವಾರದಿಂದ ಒಂದಷ್ಟು ಕೇಸ್ಗಳು ಕೂಡ ಬಿದ್ದಿದೆ. ಇನ್ನು ಮುಂದೆ ಯಾರೇ ಆಗಲಿ ಓಡಿಸುವಾಗ ತಮ್ಮ ವಾಹನವನ್ನು ಎಚ್ಚರಿಕೆಯಿಂದ ನೂರು, ನೂರ ಹತ್ತು, ನೂರ ಇಪ್ಪತ್ತು ಕಿಲೋಮೀಟ್ರು ವೇಗವಾಗಿ ಚಲಿಸಿದರೆ ನೀವು ಕ್ಷೇಮವಾಗಿರ್ತೀರಿ. ಯಾಕಂದರೆ ಈ ಈ ಈ ಪ್ರಕರಣ ಯಾಕೆ ಜಾರಿಗೆ ತಂದರು ಈ ಈ ಯೋಜನೆನ ಅಂತ ಹೇಳಿದ್ರೆ, ವೇಗವಾಗಿ ಓಡಿಸೋದ್ರಿಂದ ಅಪಘಾತಗಳಾಗ್ತವೆ, ಅಪಘಾತದಿಂದ ಸಾಕಷ್ಟು ಸಾವು ನೋವುಗಳು ಸಂಭವಿಸ್ಬೋದು. ಈ ಎಲ್ಲ ಹಿನ್ನೆಲೆಯನ್ನು ಗಮನಿಸಿ ಅಲೋಕ್ ಕುಮಾರ್ ಅವರು ಇಂಥದ್ದೊಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಸೊ ಹೆದ್ದಾರಿಗಳಲ್ಲಿ ಅಪಘಾತಗಳು ಜಾಸ್ತಿ ಹೆಚ್ಚಾಗ್ತಾ ಇದ್ದಾವೆ. ಇದನ್ನೆಲ್ಲ ಮನಗಂಡಂಥ ಸರ್ಕಾರ ಈ ಈ ನಿಟ್ಟಿನಲ್ಲಿ ಇಂಥದ್ದೊಂದು ಕ್ರಮ ಕೈಗೊಂಡಿದೆ. ಒಟ್ಟು ಏನು ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವೇಗಮಿತಿಯ ನಿಗದಿ ಪಡಿಸಿರೋದು ಸಾಕಷ್ಟು ಜನರಿಗೆ ಒಂದು ರೀತಿಯಾದಂಥ ಖುಷಿಯಾಗಿದೆ. ಒಂದಿಷ್ಟು ಜನಗಳಿಗೆ ಇದು ಬೇಸರ ಆಗಿರ್ಬೋದು. ಯಾಕಂದರೆ ಹೆದ್ದಾರಿ ಮೂಲಕ ಸಾಕಷ್ಟು ವೇಗವಾಗಿ ಹೋಗ್ತಾಯಿದ್ರು, ಅತಿ ಬೇಗ ಊರನ್ನು ತಲುಪಬಹುದು ಅನ್ನೋ ಲೆಕ್ಕಾಚಾರಗಳು ಇರ್ತಾಯಿದ್ವು. ಆದರೆ ಸರ್ಕಾರ ಇದಕ್ಕೆಲ್ಲ ಈಗ ಬ್ರೇಕ್ ಹಾಕಿದೆ.
ಇನ್ನೊಂದು ವಿಷಯ ಹೇಳಬೇಕಂತಂದರೆ, ಇಲ್ಲಿ ಏನು ವಾಹನ ಸವಾರರಿರ್ತಾರೆ, ಅವರು ಓಡಿಸುವಾಗ ಕ್ಯಾಮ್ರಾಗಳು ಇಲ್ಲ ಅಂಥೇಳಿ ಏನು ಅಜಾಗರೂಕತೆಯಿಂದ ವಾಹನ ಚಲಾಯಿಸ್ಬೋದು. ಆದರೆ ನಿಮಗೆ ಗೊತ್ತಿಲ್ಲದಂತೆ ಸರ್ಕಾರ ಈ ಕ್ರಮನ ಕೈಗೊಂಡಿದ್ರೂ ಕೂಡ ಅಲ್ಲಲ್ಲಿ ಕ್ಯಾಮ್ರಾಗಳನ್ನು ಅಳವಡಿಸಿರುತ್ತೆ. ಸೊ ಎರಡು ರೀತಿಯ ಕ್ಯಾಮ್ರಾಗಳು ಅಳವಡಿಸಲಾಗಿದೆ. ಒಂದು ಕ್ಯಾಮ್ರಾದ ಮೂಲಕ ನೀವು ಪಾಸ್ ಆದರೆ ಇನ್ನೂ ಒಂದು ಕ್ಯಾಮ್ರಾ ಇರುತ್ತೆ, ಇನ್ನೊಂದು ಕ್ಯಾಮ್ರಾದಲ್ಲೂ ಕೂಡ ಆ ವೇಗನ ಸೆರೆ ಹಿಡಿಯುತ್ತೆ. ಆ ಎರಡೂ ಕ್ಯಾಮ್ರಾದ ಮಧ್ಯೆ ಏನು ನಿಮ್ಮ ವೇಗ ಇರುತ್ತೆ, ಆ ವೇಗವನ್ನು ಲೆಕ್ಕ ಹಾಕಿ ಆ ಮೂಲಕ ನಿಮಗೆ ದಂಡ ಹಾಕುವಂಥ ಕೆಲಸ ಈ ಪೊಲೀಸರು ಮಾಡ್ತಾರೆ. ಸೊ ಇಂಥದ್ದೊಂದು ಕ್ರಮ ಕೈಗೊಂಡಿರುವ ಪೊಲೀಸರು, ಟ್ರಾಫಿಕ್ ಪೊಲೀಸರು ನಿಜಕ್ಕೂ ಒಂದು ರೀತಿಯ ಏನು ಅಪಘಾತಗಳನ್ನು ತಡಿಲಿಕ್ಕೆ ಒಂದಿಷ್ಟು ಸಹಕಾರಿ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಈ ಕೆಲಸನ ಕೈಗೊಂಡಿದ್ದಾರೆ. ಆದಷ್ಟು ಜಾಗರೂಕತೆಯಿಂದ ನೀವು ಇನ್ನು ಮುಂದೆ ಕಾರುಗಳನ್ನ ಚಲಾಯಿಸ್ಬೋದು. ಮೈಸೂರು ಮತ್ತು ಬೆಂಗಳೂರು ಹೆದ್ದಾರಿಯಲ್ಲಿ ಈ ಪ್ರಾಥಮಿಕವಾಗಿ ಈ ಪ್ರಯೋಗನ ಮಾಡ್ತಾ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ರಾಜ್ಯದ ಎಲ್ಲ ಹೆದ್ದಾರಿಗಳಲ್ಲೂ ಕೂಡ ಈ ಏನು ಕ್ಯಾಮ್ರಾಗಳನ್ನು ಅಳವಡಿಸುವ ಮೂಲಕ ವೇಗ ಮಿತಿಯನ್ಗೆ ಮುಂದಾಗ್ತಾರೆ ಅನ್ನೋ ಲೆಕ್ಕಾಚಾರಗಳು ಕೇಳಿಬರ್ತಾ ಇದೆ. ಒಂದು A D G P Alok Kumar ಏನಿದ್ದಾರೆ, ಇದು ಮೊದಲಿಂದನೂ ಕೂಡ ಅವರು ಕಾನೂನು ವಿಚಾರವಾಗಿ ಸಾಕಷ್ಟು ಗಂಭೀರವಾದಂಥ ವಿಷಯಗಳನ್ನೇ ಹೇಳ್ತಾ ಬಂದಿದ್ದರು. ಈಗ ಈ ನಿಟ್ಟಿನಲ್ಲಿ ಏನು ರಸ್ತೆ ಸುರಕ್ಷಿತಾ ಕ್ರಮನ ಕೈಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಇಂಥದ್ದೊಂದು ಕ್ರಮಕ್ಕೆ ಮುಂದಾಗಿದ್ದಾರೆ.